ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಇವತ್ತು ನಾನು ಇನ್ನೊಂದು ರೆಸ್ಟೋರೆಂಟ್ ಶೈಲಿಯ ರೆಸಿಪಿಯನ್ನು ತಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲಿಯೇ ನೀವು ಇದನ್ನು ಸುಲಭವಾಗಿ ಮಾಡ್ಕೋಬೋದು. ಮಕ್ಕಳಿಗಂತೂ ಸಖತ್ತಾಗಿ ಇದು ಇಷ್ಟ ಆಗುತ್ತೆ. ನಾನಿವತ್ತು ಬಾರ್ಬೆಕ್ಯೂ ನೇಷನ್ ಶೈಲಿಯಲ್ಲಿ ಕಾಜುನ್ ಪೊಟೆಟೊ ಅಂತ ಒಂದು ಸ್ಟಾರ್ಟರನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಮಕ್ಕಳಂತೂ ಸಖತ್ತಾಗಿ ಇಷ್ಟಪಡ್ತಾರೆ. ಇದನ್ನು ನೀವು ಎರಡು ರೀತಿಯಲ್ಲಿ ಮಾಡ್ಕೋಬೋದು. ಒಂದು ಸ್ವಲ್ಪ ಸ್ಪೈಸಿಯಾಗಿ ಅಂದರೆ ಖಾರವಾಗಿ ಮಾಡ್ಕೋಬೋದು. ಮಕ್ಕಳಿಗೆ ಬೇಕು ಅಂತಂದರೆ ಸ್ವಲ್ಪ ಮೈಲ್ಡಾಗಿ ಕೂಡ ಮಾಡ್ಕೋಬೋದು. ಇದನ್ನು ಸಾಮಾನ್ಯವಾಗಿ ಸ್ಟಾರ್ಟರ್ ಆಗಿಯೂ ಮಾಡ್ತಾರೆ, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿಯೂ ಕೂಡ ಇದನ್ನು ಮಾಡ್ಕೋಬೋದು. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ನಾನಿಲ್ಲಿ ಬೇಬಿ ಪೊಟೆಟೋಸ್ನ ತೊಗೊಂಡಿದ್ದೀನಿ. ಸಣ್ಣ ಸಣ್ಣ ಆಲೂಗಡ್ಡೆ ಇರುತ್ತಲ್ಲ, ಅದನ್ನು ತೊಗೊಂಡು ಚೆನ್ನಾಗಿ ತೊಳಿಬೇಕು. ಮಣ್ಣು ಏನೂ ಇರಬಾರ್ದು, ಸಿಪ್ಪೆಯನ್ನು ತೆಗಿಬಾರ್ದು ಇದಕ್ಕೆ. ಅದಕ್ಕೋಸ್ಕರ ಚೆನ್ನಾಗಿ ತೊಳೆದು ಇದನ್ನು ಕುಕ್ಕರ್ನಲ್ಲಿ ಹಾಕಿ ಒಂದು ವಿಸಿಲ್ ಕೂಗಿಸ್ಕೋಬೇಕು. ತುಂಬ ವಿಸಿಲ್ ಹಾಕಿಸಿದ್ರೆ ತುಂಬ ಪಿಚ ಪಿಚ ಆಗುತ್ತೆ, ಅದು ಚೆನ್ನಾಗಿ ಬರೋದಿಲ್ಲ. ಒಂದು ವಿಸಿಲ್ ಹಾಕ್ಸಿದ್ರೆ ಸಾಕಾಗುತ್ತೆ. ನೋಡಿ, ಇದು ಚೆನ್ನಾಗಿ ಒಂದು ವಿಸಿಲ್ ಹಾಕ್ಸಿದಾಗಲೇ ಇದು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತಣಿಯೋದಕ್ಕೆ ಬಿಡಬೇಕು. ತಣದ ಮೇಲೆ ಇದನ್ನು ಕೈಯಲ್ಲಿ ಅಂದರೆ ಕೈಯಲ್ಲಿ ತಗೊಂಡು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಈ ರೀತಿಯಲ್ಲಿ ಮಾಡ್ಕೋಬೇಕು. ತುಂಬ ಪ್ರೆಸ್ ಮಾಡಬಾರ್ದು, ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು. ಈ ಚಟ್ಟಂಬಡೆ ಎಲ್ಲ ಇರುತ್ತಲ್ಲ, ಆ ರೀತಿ ಶೇಪನ್ನು ಅದು ತಗೋಬೇಕು. ಸ್ವಲ್ಪ ಪ್ರೆಸ್ ಮಾಡಿ ಇದನ್ನು ಇಟ್ಕೋಬೇಕು. ನಂತರ ಬೈಂಡಿಂಗ್ಗೆ ನಾವಿಲ್ಲಿ ಒಂದು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಇದು ಮೂರನ್ನು ಸೇರಿಸಿ ಸಮ ಪ್ರಮಾಣದಲ್ಲಿ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಬ ಬಜ್ಜಿ ಬೋಂಡ ಹಿಟ್ಟಿನ ಹದಕ್ಕೆ ನಾವು ಈ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನೀವು ಕಾರ್ನ್ಫ್ಲೋರ್ ಮತ್ತು ಮೈದಾ ಎರಡನ್ನೇ ಉಪಯೋಗ ಮಾಡ್ಕೋಬೋದು. ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಇಲ್ಲಿ ಸೇರಿಸಿದ್ದೀನಿ. ಚೆನ್ನಾಗಿ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಿ ಇಟ್ಕೋಬೇಕು.
ನಂತರ ಈ ಹಿಟ್ಟಿನಲ್ಲಿ ನಾವು ಪ್ರೆಸ್ ಮಾಡಿಟ್ಟಂತಹ ಆಲೂಗಡ್ಡೆಯನ್ನು ಹಾಕಿ ಮುಳುಗಿಸಿ ಕಾದ ಎಣ್ಣೆಯಲ್ಲಿ ಹೊಂಬಣ್ಣ ಬರುವವರೆಗೂ ಇದನ್ನು ಕರಿಬೇಕು. ಅಥವಾ ಶಾಲೋ ಫ್ರೈ ಮಾಡಿದ್ರೂ ಆಗುತ್ತೆ, ತವಾ ಫ್ರೈ ಮಾಡಿದ್ರೂ ಆಗುತ್ತೆ. ನಾನಿಲ್ಲಿ ಶಾಲೋ ಫ್ರೈ ಮಾಡಿದ್ದೀನಿ, ಅಂದರೆ ತುಂಬ ಎಣ್ಣೆಯನ್ನು ಹಾಕಿಲ್ಲ, ಸ್ವಲ್ಪ ಎಣ್ಣೆಯಲ್ಲಿ ಕರೆದಿದ್ದೀನಿ. ನೀವು ಎಣ್ಣೆಯಲ್ಲಿ ಕರ್ಕೋಬೋದು ಅಥವಾ ತವಾದ ಮೇಲೆ ಸ್ವಲ್ಪವೇ ಎಣ್ಣೆ ಹಾಕಿ ಇದನ್ನು ಬಿಸಿ ಕೂಡ ಮಾಡ್ಕೋಬೋದು. ಇದನ್ನು ಹೊಂಬಣ್ಣ ಬರುವವರೆಗೂ ನಾವು ಇದನ್ನು ಬಿಸಿ ಮಾಡಿ ಇಟ್ಕೋಬೇಕು. ಇದಕ್ಕೆ ಮೇನ್ ಆದಂತಹ ಒಂದು ಐಟಮ್ ಅಂತಂದರೆ ಸಾಸ್, ಮೇಲಿನಿಂದ ಹಾಕುವಂಥ ಸಾಸು. ಅದಕ್ಕೆ ನಾವು ಫ್ರೆಶ್ ಕ್ರೀಮನ್ನು ತೊಗೋಬೇಕು. ಫ್ರೆಶ್ ಕ್ರೀಮ್ ಅಥವಾ ಮಯೋನೀಸ್ನ ತೊಗೋತಾರೆ. ನಾನು ಮಯೋನೀಸ್ನ ತೊಗೊಂಡಿಲ್ಲ, ಅದಕ್ಕೋಸ್ಕರ ಫ್ರೆಶ್ ಕ್ರೀಮ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಅದಕ್ಕೆ ಟೊಮೆಟೊ ಕೆಚಪ್ ಅಥವಾ ಟೊಮೆಟೊ ಸಾಸನ್ನು ಇಲ್ಲಿ ಸೇರಿಸ್ಕೋಬೇಕು. ಹಾಗೆ ನಾವಿಲ್ಲಿ ಗಾರ್ಲಿಕ್ ಪೌಡರ್ ಅಂತ ಸಿಗುತ್ತೆ. ನಾವು ಗಾರ್ಲಿಕ್ಕನ್ನು ಹಾಕ್ಕೋಬಾರ್ದು, ನಾರ್ಮಲ್ ನಾವು ಗಾರ್ಲಿಕ್ ಹಾಕ್ತೀವಲ್ಲ ಬೆಳ್ಳುಳ್ಳಿ, ಅದನ್ನು ಹಾಕಬಾರ್ದು. ಗಾರ್ಲಿಕ್ ಪೌಡರ್ ಅಂತಲೇ ಸಿಗುತ್ತೆ, ಅದನ್ನು ಇಲ್ಲಿ ಉಪಯೋಗ ಮಾಡಬೇಕು. ಹಾಗೆ ಶುಂಠಿ ಪುಡಿ ಸಿಗುತ್ತೆ, ಅದನ್ನು ನೀವಿಲ್ಲಿ ಹಾಕ್ಕೋಬೇಕು. ಹಾಗೆ ಮಿಕ್ಸ್ ಹರ್ಬ್ ಅಥವಾ ಒರಿಗೇನೋ ಅಂತ ಏನು ಕರಿತೀವಿ ಅದನ್ನು ನಾವಿಲ್ಲಿ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೆಂಪು ಮೆಣಸಿನ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಇಲ್ಲಿಂದ ಬೇಕಿದ್ದರೆ ಚಿಲ್ಲಿ ಫ್ಲೇಕ್ಸ್ನೂ ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ನೀವು ಖಾರ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಚಿಲ್ಲಿ ಪೌಡರ್ನ ಇಲ್ಲಿ ಸೇರಿಸ್ಕೊಳ್ಳಿ. ಇದನ್ನು ನೀವು ಫ್ರಿಜ್ನಲ್ಲಿ ಇಟ್ಕೋಬೇಕು.
ಈಗ ಕರಿದಿಟ್ಟಂತಹ ಆಲೂಗಡ್ಡೆಯನ್ನು ನಾವು ಒಂದು ಪ್ಲೇಟ್ನಲ್ಲಿ ಅರೇಂಜ್ ಮಾಡಬೇಕು. ಅದರ ಮೇಲೆ ನಾವು ತಯಾರಿಸಿದಂತಹ ಸಾಸನ್ನು ಹಾಕಬೇಕು. ಅದರ ಮೇಲೆ ಸ್ವಲ್ಪ ಕೆಂಪು ಮೆಣಸಿನ ಪುಡಿ, ಒರಿಗೇನೋ ಅದನ್ನೆಲ್ಲ ಸ್ಪ್ರಿಂಕಲ್ ಮಾಡಿ ಇಮಿಡಿಯೇಟಾಗಿ ತಿನ್ನೋದಕ್ಕೆ ಕೊಡಬೇಕು. ಆಲೂಗಡ್ಡೆ ಕ್ರಂಚಿಯಾಗಿರುತ್ತೆ. ಈ ಸಾಸ್ ಹಾಕಿ ಡಿಪ್ ಮಾಡಿ ತಿನ್ನೋದ್ರಿಂದ ತುಂಬ ಸಖತ್ತಾಗಿರುವಂತಹ ಒಂದು ಟೇಸ್ಟನ್ನು ಕೊಡುತ್ತೆ. ನೀವು ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕನ್ನು ಹೇಳಿ, ತುಂಬ ಚೆನ್ನಾಗಿರುತ್ತೆ. ಬಾರ್ಬೆಕ್ಯೂ ನೇಷನ್ ಶೈಲಿಯ ಕಾಜುನ್ ಪೊಟೆಟೋಸ್ ರೆಡಿ. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ತುಂಬ ತುಂಬ ಶೇರ್ ಮಾಡಿ. Thank you.